ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಅದೇ ಆರಾಮದಿರಿ ಅಂದ್ಕೊಂಡು ಇವತ್ತಿನ ಲಾಗ್ ಶುರು ಮಾಡೋಣ ಬರ್ರಿ. ಇವಾಗ ದೀಪಾವಳಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಗಳ ಹಬ್ಬ ದೀಪಾವಳಿಯು ಅದರಲ್ಲೂ ಮಹಿಳೆಯರಿಗೆ ಇದೊಂದು ವಿಜೃಂಭಣೆಯ ಹಬ್ಬ ಅಂತ ಹೇಳ್ಬೋದು. ಭಾರತ ದೇಶದಲ್ಲಿ ಇದು ಅತಿ ದೊಡ್ಡ ಒಂದು ಹಬ್ಬ. ಅಷ್ಟೇ ಅಲ್ಲದೆ ಮಹಿಳೆಯರಿಗೆ ತಮ್ಮ ತಂದೆ, ಅಣ್ಣ, ತಮ್ಮ ಎಲ್ಲ ನೆನಪಾಗುವುದು ಇವಾಗ. ದೀಪಾವಳಿಗೆ ಅನ್ನಗಳಿಗೆ ಬೆಳಗುವುದು ಅದೊಂದು ಸಂಪ್ರದಾಯ. ಈ ದೀಪಾವಳಿಯು ಜ್ಞಾನ, ಸಂಪತ್ತು, ಐಶ್ವರ್ಯ, ಆಯುಷ್ಯ ಎಲ್ಲ ಕೊಟ್ಟು ಕಾಪಾಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಇವಾಗ ನಾನು ಮುಂಜಾನೆ ಎದ್ದ ನಂತರ ಸ್ವಲ್ಪ ದಿನಾಲು ವಾಕಿಂಗ, ಎಕ್ಸರ್ಸೈಸ, ಸ್ವಲ್ಪ ಧ್ಯಾನ, ಪ್ರಾಣಾಯಾಮ ಮಾಡ್ತೀನಿ. ಮಾಡೋದ್ರಿಂದ ನಮಗೂ ಮನಸ್ಸಿಗೆ ಒಂಥರ ಉಲ್ಲಾಸ ಅನಿಸ್ತೈತಿ. ಅದ್ರ ಸಲುವಾಗಿ ಸ್ವಲ್ಪ ದಿನಾಲು ಮುಂಜಾನೆ ಒಂದು ವೇಳೆ ಟೈಮ್ ಸಿಗ್ಲಿಕ್ಕೆ ಸಾಯಂಕಾಲ ರೀ ನಾನು ಪ್ರಾಣಾಯಾಮ ಮಾಡ್ತೀನಿ. ಮಾಡ್ಲಿಕ್ಕೆ ಅವತ್ತು ಏನೋ ಒಂಥರ ಸಮಾಧಾನ ಅನಿಸೋದಿಲ್ಲ. ನಮ್ಮ ಮೈ, ನಮ್ಮ ಗೋಣ, ನಮ್ಮ ನಡ ಎಲ್ಲ ಎಕ್ಸರ್ಸೈಸ್ ಮಾಡೋದ್ರಿಂದ ಒಂಥರ ಉಲ್ಲಾಸದಿಂದ ಇರ್ತಾವೆ ಅಂತ ಹೇಳ್ಬೋದು. ಮನೆ ಮೇಲೆ ಅಲ್ಲೇ ಸ್ವಲ್ಪ ವಾಕಿಂಗ್ ಮಾಡ್ತೀನಿ ಮುಂಜಾನೆ ಎದ್ದ ನಂತರ. ಇದು ಸೋಮವಾರ ಮುಂಜಾನೆ ಇದು ಪೂಜೆ ಅದೆಲ್ಲ ಮಾಡಿದ ನಂತರ ಹೋಳ್ಗೆ ಮಾಡಬೇಕಲ್ರಿ. ಇವತ್ತು ಈಗ ಅಕ್ಕಿ ಅನ್ನ ಹಾಕಿದ್ನಿ. ಆ ಕುಕ್ಕರ್ನಾಗ ಸ್ವಲ್ಪ ಬೇಳೆ ಹಾಕೀನಿ. ಉಂಡೆ, ಚೂಡ, ಚಕ್ಲಿ ಎಲ್ಲ ಮಾಡ್ನು ದೇವರಿಗೆ ಅಂತ ಹೇಳಿ ಮಾಡಬೇಕಾಗ್ತೈತಿ. ಇವಾಗ ಹೂರ್ಣ ಅದು ಅರಿಲಾತೀನಿ. ಎಲ್ಲ ಅರ್ದ ನಂತರ ಮಂಗಳವಾರ ದಿವಸ ಲಕ್ಷ್ಮೀ ಪೂಜೆ ಮಾಡೋದಿತ್ತು. ಎಲ್ಲರಲ್ಲಿ ಒಂದರ ಒಬ್ಬೊಬ್ಬರ ಮಂಗಳವಾರ ಮಾಡ್ತಾರೆ, ಒಬ್ಬೊಬ್ಬರ ಬುಧವಾರ ಮಾಡ್ತಾರೆ, ಒಬ್ಬೊಬ್ಬರ ಕಡೆ ಪಂಚಮಿ ಅಂತೇಳಿ ಅವತ್ತು ಪೂಜೆ ಹಾಕ್ತಾರೆ. ನಾವು ಮಂಗಳವಾರ ಅಮಾವಾಸ್ಯೆ ದಿವಸ ಹಾಕಿದ್ದು. ನಮ್ಮ ಸರ್, ನಮ್ಮ ಗಣೇಶ ಎಲ್ಲ ಈಗ ಆರತಿ ಮಾಡತ್ತಾರು. ನಾನು ದೀಪನ ಎಣ್ಣೆ ಅದೆಲ್ಲ ಹಾಕತ್ತೀನಿ. ಆಮೇಲೆ ಹಿಂದ್ಗಡೆ ಸ್ವಲ್ಪ ಬುಕ್ ಇದ್ದು ಅಂತ ಹೇಳಿ ಒಂದು ಇದನ್ನು ಹಚ್ಚಿದ್ನಿ, ಅರಿವಿ ಹಚ್ಚಿದ್ನಿ ಅಲ್ಲಿ. ಆಮೇಲೆ ಸಾಯಂಕಾಲ ದೀಪ ಆರತಿ ಅದೆಲ್ಲ ಮಾಡಿದ ನಂತರ ದೇವ್ರಿಗೆ ಅಂತ ಹೇಳಿ ಹಿಂಗೆ ವಿಡಿಯೋ ಮಾಡಿದ್ದು. ನಾನು ಸ್ವಲ್ಪ ಫೋಟೋ ತೊಗೊಂಡು, ನಮ್ಮ ಐರ್ನು ತೊಗೊಂಡ್ರು ಫೋಟೋ. ಈ ರೀತಿ ಒಂದು ನಾವು ಹಬ್ಬ ಆಚರಣೆ ಮಾಡಿದ್ದು. ಆಮೇಲೆ ಇದು ರಾತ್ರಿ ಮನೆ ಮುಂದೆ, ನಮ್ಮ ಮನೆ ಮುಂದೆ ಈ ರೀತಿ ಇದೆ. ಎಲ್ಲ ದೀಪ ಹಚ್ಚಿದ್ದು ಅಲ್ಲೆಲ್ಲ ತುಳಸಿ ಕಟ್ಟೆ, ರಂಗೋಲಿ ಅಷ್ಟು ದೊಡ್ಡದಾಗಿ ಹಾಕಿರಲಿಲ್ಲ. ಅಲ್ಲೇ ಮನೆ ಮುಂದೆ ಬಾಂಡಿ ತೊಳಿತೀನ, ಎಲ್ಲ ಹರ್ಕೊಂಡು ಹೋಗ್ತೈತೆ ಅಂತೇಳಿ ತೊಳೆದಿರಲಿಲ್ಲ, ಹಾಕಿರಲಿಲ್ಲ ಅದಕ್ಕೆ. ಆಮೇಲೆ ಈ ರೀತಿ ಒಂದು ನಾನು ನನ್ನ ಸಿಂಪಲ್ಲಾಗಿ ಒಂದು ಪೂಜೆ ಮಾಡಿದೆ ನೋಡಿರಿ.
ಹೊಲಕ್ಕೆ ಹೊಂಟೇನಿ ಚಟ್ಟಿ ಒಗ್ಯಾಕ. ಈಗೆಲ್ಲ ರೋಡ್ ಮೇಲೆ ಇದ್ದೀನಿ ಈಗ ನಾ ಸದ್ಯ. ಈಗ ನಮ್ಮ ಗಣೇಶ ನಾವು ಹೊಂಟೇವು.
ಇದು ಬುಧವಾರ ದಿನ ನಾವು ಆರತಿ ಮಾಡಿಸ್ಕೊಂಡ ದಿನ ಹೊಲ್ದಾಗ ರಕ್ಕಿನ ಚಟಿಗೆ ಅಂತೇಳಿ ಹೊಲ್ದಾಗ ಒಗಿತಾರೆ ನಮ್ಮ ಕಡೆ.
ಈಗ ನೋಡ್ರಿ, ಹೊಲ್ದಾಗ ಬಂದೇನ್ರಿ ಈಗ. ಇದೆಲ್ಲ ಅಲ್ಲಿ ಮುಂದೆ ಐತಿ ನಾ ಹೊಲ ನಮ್ದು.
ಇವಾಗ ನಮ್ಮ ಗಣೇಶಗೆ ಯಾವ ಹೊಲನೂ ಗೊತ್ತಿಲ್ಲ, ಇಲ್ಲಿ ಹೊಲಕ್ಕೆ ಬಂದೀವಿ. ಈಗ ಸಣ್ಣ ಅಂತ ಜೋಳ ನಾಟಾತಿತ್ತು, ಅದು ಬಿತ್ತಿ 15 ದಿವಸ ಆಗಿತ್ತು. ಈಗ ಸ್ವಲ್ಪ ನಾಟೈತಿ. ಬಾಜುಕ್ ಹೊಲ್ದವರೆಲ್ಲ ಲಘು ಬಿತ್ತ್ಯಾರು, ಅದು ಉಪ್ಪುರು ಬಂದೈತಿ.
ಇನ್ನು ನೀರು ಬಿಡೋರ್ದರು, ಮಳಿನೂ ಇಲ್ಲಿಗ.
ಚಲೋ ನಾಟೈತ್ಲೆ ಮತ್ತು ಮಮ್ಮಿ.
ಇವಾಗ ಚಟ್ಗಿ ಹೋಗಿಲ್ಲ ಬಂದಿದ್ದು ನಾ ನಮ್ಮ ಗಣೇಶ. ನಮ್ಮ ಗಣೇಶಗೆ ಯಾವ ನಮ್ಮ ಅಣ್ಣ ನಮ್ಮ ಅಣ್ಣ ತಮ್ಮರು ಹೊಲ್ಗೊಳ್ದು ಯಾವ ಹೊಲ ಅನ್ನೋದು ಅವಂಗೂ ಗೊತ್ತಾಗಿತ್ತು. ಜಾಸ್ತಿ ಬರ್ತಿಲ್ಲ ಇದ್ವಲ್ಲ, ಈಗ ಬರ್ಲಾಯ್ತು ಹೊಲಕ್ಕೆ ನಾವು.
ಅಲ್ಲಿ.
ಅವಾಗೆಲ್ಲ ಸಣ್ಣವ್ರಿದ್ರು, ಬರ್ತಿಲ್ಲ ಇದ್ರು ಹೊಲಕ್ಕದು. ಅಲ್ಲೇ ನಾವು ಇದ್ದಂಥ ಅಲ್ಲೇ ಹೊಲದಾಗ ಅಲ್ಲೇ ತಿರುಗಾಡ್ತೀರಿ, ದೂರ ಹೊಲ ಇದು, ಹೊಲಕ್ಕೆ ಬರಲಿಲ್ಲ, ಬರ್ತಿಲ್ಲ ಇದ್ರು. ಇವಾಗ ನಾನು ಕರ್ಕೊಂಡು ಬರ್ಲಾತೀನಿ ಅವನ್ನ. ಇಲ್ಲಿಂದ ಹೋಗಿದ ನಂತರ ಅಲ್ಲಿ ನಮ್ಮ ಐದು ಮಕ್ಕಳು ಬಂದಿದ್ದರು. ಅವ್ರ ಜೊತೆ ಏನು ಮಾಡಿದೆ, ಮೂಳಕ್ಕೆ ಹೋದ್ನಿ.
ಹ್ಮ್.
ಅಲ್ಲಿಂದ ಗಾಡಿ ಮೇಲೆ ಕೂತು ಅವ್ರ ಗಾಡಿ ಮೇಲೆ ಅಲ್ಲಿಂದ ಮನೆಗೆ ಹೋಗಿ ನಮ್ಮ ಅವ್ವಾಗದು ಭೇಟಿಯಾಗಿ ಮತ್ತು ವಾಪಸ್ಸು ಅಲ್ಲಿ ನಮ್ಮ ಸರ್ ಮನೆಗೆ ಹೋದ್ನಿನ. ಇದು ಹೊಲ್ದಾಗಿದೆ. ನಾವು ಈ ರೀತಿ ಒಂದು 1 ರೂಪಾಯಿ ಹಾಕಿ ಒಳಗೆ ಅನ್ನ ಮೊಸರು ಹಾಕಿತ್ತು ಚಟ್ಗಿಯಾಗ, ಮಣ್ಣಿನ ಚಟ್ಗಿದು ಹಾಕಿ ಚತುರ್ದಶಿ ದಿನ. ಇಲ್ಲಾಂದ್ರೆ ಒಬ್ಬೊಬ್ರು ಯಾವ ದಿವ್ಸ ಬೆಳ್ಸ್ಕೊಂಡಿರ್ತಾರಲ್ಲ, ಒಬ್ಬೊಬ್ರು ಪಡ್ಡೆ ದಿವ್ಸ ಬೆಳ್ಸ್ಕೊತಾರೆ, ಒಬ್ಬೊಬ್ರು ಚತುರ್ದಶಿ ದಿವ್ಸ ಬೆಳ್ಸ್ಕೊತಾರು. ನಾವು ಮಂಡೆ ಮಡ್ಡೆ ಪಡ್ಡೆ ಪಡ್ಡೆ ಅಂದ್ರೆ ಪಡ್ಡೆ ಬುಧವಾರ ಬಂದು ಮಾಡಿದ್ದು ನಾವು. ಬುಧವಾರ ದಿವಸ ನಾವು ಹೊಲದಾಗ ಈ ರೀತಿ ರಕ್ಕಿನ ಚಟ್ಗಿ ಹೋಗುದು. ಆಮೇಲೆ ಮತ್ತೊಂದು ಹೊಲ ಐತಿ ಇಲ್ಲಿ ನಮ್ಮ ಇದ್ದಂಥ ಪಟ್ಟ್ಯಾಗಲ್ಲಿ. ಅಲ್ಲಿ ನಮ್ಮ ಎಲ್ಲ ನಮ್ಮ ಹುಡುಗರು ಬಂದಿದ್ದು, ನಾನು ನಮ್ಮ ಗಣೇಶ ಎಲ್ಲ ಹೋಗಿದ್ದು ಅಲ್ಲಿ ರೆಕ್ಕಿನ ಚಟ್ಗಿ ಹೋಗುದು. ನೋಡಿರಿ, ಅವ್ರು ಬೆಕ್ಕ ಸಾಕ್ಯಾರು ನಮ್ಮ ನೆಗೆಣ್ಣರದು. ಆ ಬೆಕ್ಕು ನೋಡಿ ಎಷ್ಟು ಪ್ರಾಮಾಣಿಕವಾಗಿ ಎಷ್ಟು ಎಷ್ಟು ಇದು ಮಾಡೋದು ನೋಡ್ರದ. ಒಟ್ಟು ಕಡೆ ಕಡ್ದಂಗೆ ಕಡ್ದಂಗೆ ಮಾಡೋದ, ಅಷ್ಟು ಪ್ರೀತಿಯಿಂದ ಐತೆ ನೋಡ್ರದ. ಒಂದು ಸಾಕು ಪ್ರಾಣಿಗಳು ಸಾಕಟ್ರಿ, ನಮ್ಮ ಹಚ್ಕೊಂಡು ಅಂದ್ರೆ ಎಷ್ಟು ಪ್ರೀತಿಯಿಂದ ಇರ್ತಾರೆ ನೋಡ್ರಿ. ಪ್ರಾಣಿಗಳು ಇದ್ದಟ್ಟು ನಿಯತ್ತ ಮನುಷ್ಯರಿಗೆ ಇರೋದಿಲ್ಲ. ಅಷ್ಟೊಂದು ನಮ್ಮ ಸಾಕು ಪ್ರಾಣಿಗಳಿಗೆ ನಾವು ಬೆಲೆ ಕೊಡ್ತು. ಎಷ್ಟು ಮಜಾ ಮಾಡತ್ತೈತೆ ನೋಡು. ಅಲ್ಲೇ ಸಾಕಿದ್ರೆ ನಾ ಕೂತಿನ ಪುತ್ತಾಗ ಬಂದಿತ್ತದ. ಅವರು ಹುಡ್ಕೋ ಹುಡ್ಕೋ ರೂಢಿ ಮಾಡ್ಯಾರು. ಎಷ್ಟು ಚಂದ ಆಟ ಆಡಾಕತ್ತಿದ್ದಾರೆ ನನ್ನ ಜೊತೆ ಅದ. ನನಗೂ ನಾಯಿ, ಬೆಕ್ಕ, ಆಮೇಲೆ ಆಡಿಮರಿ ಅಂದ್ರೆ ಭಾಳ ಇಷ್ಟ. ಹೆಂಗೆ ಮಾಡತ್ತೈತೆ ನೋಡ್ರದ. ಕಡ್ಯಾಂಗೆ ಬಾಯಾಗ ಕಡಿದ ಕರೆ ಅದನ್ನೇನು ಕಡಿಯಂಗಿಲ್ಲ ಏನಿಲ್ಲ, ಸುಮ್ಮ ಬಾಯಾಗ ಹಾಕ್ಲತ್ತಿತ್ತು ಅಷ್ಟೆ. ನನಗೂ ಪ್ರಾಣಿಗಳಂದ್ರೆ ಭಾಳ ಇಷ್ಟ, ಬೆಕ್ಕು ಆಡೋದು. ನಾವು ಫಸ್ಟ್ ಒಂದು ನಾಯಿ ಸಾಕಿದ್ದು ಭಾಳ ಚಲೋ ಇರ್ತದೆ. ಅಲ್ಲೇ ನಮ್ಮ ಮನೆ ಬಾಜುಕ ಒಂದು ಐದಾರು ಬಾಳೆ ಗಿಡ ಹಚ್ಚಾರು. ಅಲ್ಲೇ ಸುಮ್ಮ ಬಾಳೆ ಗಿಡ ಯಾರು ಬಂದಾಗ ನೋಡತ್ತಿತ್ತ ನೋಡಕ್ಕೆ ಬರತೀನಿ. ಇವೆಲ್ಲ ನಮ್ಮ ದೀಪಾನ ಮಕ್ಳು, ನಮ್ಮ ಪುಟ್ಟಿ ಮಕ್ಳು ಇವ. ಎಲ್ಲ ಒಂದು ಐದಾರು ಇದ್ದಿರ್ಬೇಕು ಅಷ್ಟೇ ಇವ ಬಾಳೆ ಗಿಡಗಳು. ಒಂದು ಬಂದಿತ್ತು, ಒಂದು ಕಡ್ಕೊಂಡು ಹೋದ್ನಿ ಅದನ್ನು. ಆಮೇಲೆ ನಮ್ಮ ಮೈದ ಮಗ ಒಬ್ಬ ದಿವಾಕರ್ ನಾವು ಅದಾನು, ಅವ ಸ್ವಲ್ಪ ಮಜಾ ಮಾಡತ್ತಿದ್ದ. ಟೈಮ್ 3 ಗಂಟೆಗಿತ್ತು, ಅವಾಗ ಸ್ನಾನ ಮಾಡತ್ತಿದ್ದ. ಏನು ಕಾಕು, ಏನು ವಿಡಿಯೋ ಮಾಡತ್ತಿದ್ದಿ ಅಂತ ನನಗೆ ಅನ್ಲತ್ತಿದ್ದ. ಅದ್ರ ಸಲುವಾಗಿ ಅವನು ಸ್ವಲ್ಪ ಕ್ಲಿಪ್ಪಿಂಗ್ ಹಾಕೇನ್ರಿ, ನೋಡ್ರಿ. ಅವನ ಒಟ್ಟು ಮಜಾ ಮಾಡ್ಕೋತಿರ್ತಾನು ಅವ. ಈ ಸಲ BSc first year ಹೋತಾನು. ಇಲ್ಲಿ ಅದಾನು. ಇಲ್ಲಿ ನಮ್ಮ ಪುಟಾಕಿ ನಮ್ಮ ಗಣೇಶಿಗೆ ಎಲ್ಲರಿಗೂ ಆರತಿ ಮಾಡ್ಲು. ಆಮೇಲೆ ಮತ್ತು ಪುಟಾಕ, ದೀಪ, ನಮ್ಮ ನಾದಿನಿ, ನಮ್ಮ ಸಂಗಮುಷಿ ಎಲ್ಲರಿದ್ರು. ಇವ ನೋಡ್ರಿ ದಿವಾಕರ.
ಇದು ಬೆಕ್ಕಿನ ಜೊತೆ ಒಂದು ಫೋಟೋ ತೊಗೊಂಡಿನಿ. ನನಗೆ ಬೇಕಂದ್ರೆ ಭಾಳ ಇಷ್ಟ ನನಗೆ. ಇದು ಮುಂಜಾನೆ ಪಡ್ಡೆ ದಿವಸ ಆರತಿ ಮಾಡಿಸ್ಕೊಳತ್ತಾರ ಪಪ್ಪ ಪಪ್ಪ ಮಾಡತ್ತಾರ ಮೈರಿ ನಮ್ಮ ಮೈರಿ ನಮ್ಮ ಗಣೇಶ. ಈ ರೀತಿ ಒಂದು ನಾವು ಅಷ್ಟೇ ಸಿಂಪಲ್ಲಾಗಿ ಒಂದು ದೀಪಾವಳಿ ಹಬ್ಬನ ಆಚರಣೆ ಮಾಡಿದೆವು. ಆಮೇಲೆ ಈ ರೀತಿ ಒಂದು ಅದೇ ಸೀರೆ ನೋಡಿರಿ, ಸೀರೆ ಉಡ್ಸೇನಿ ಲಕ್ಷ್ಮಿಗೆ ಅದೇ ಸೀರೆ ತಂದಂಥ ಸೀರೆ ನಮ್ಮ ಮೈರಿ ಹಾಕ್ಕೊಂಡಾಳ ಅದೇ ಡ್ರೆಸ್ಸ. Bye friend.